ವೀರಯ್ಯ ವ್ಯವಸಾಯವನ್ನು ಮಾಡಿಕೊಂಡು ತನ್ನ ಇಬ್ಬರು ಮಕ್ಕಳಾದ ವೆಣ್ಣಿಲ, ಹಾಸಿನಿನ ಓದಿಸ್ತಾ ಇದ್ದ. ತಾಯಿ ಇಲ್ಲದ ಮಕ್ಕಳು ಅಂತ ವೀರಯ್ಯ ಇಬ್ಬರು ಮಕ್ಕಳನ್ನು ತುಂಬಾ ಮುದ್ದಾಗಿ ಸಾಕಿದ್ರು. ಎಂದಿನಂತೆ ಕಾಲೇಜಿಗೆ ಹೋಗಿದ ಮಕ್ಕಳಿಗೋಸ್ಕರ ಕಾಯ್ತಾ ಇದ್ರು ವೀರಯ್ಯ. ಅಷ್ಟರಲ್ಲಿ, ಚೀಚಿ, ಏನಪ್ಪ ಈ ತಂಗಿ, ಇವಳ ವರ್ತನೆ ನನಗೆ ಇಷ್ಟನೇ ಆಗ್ತಾ ಇಲ್ಲ. ಯಾವಾಗ ನೋಡಿದ್ರೂ ಬಡವರ ಜೊತೆನೇ ಇರ್ತಾಳೆ. ಹೀಗೆ ಇವಳು ಅವ್ರ ಜೊತೆ ಮಾತಾಡೋದು ನನಗೆ ಇಷ್ಟ ಆಗ್ತಿಲ್ಲ. ನಾನು ಇವಳಿಗೆ ಎಷ್ಟು ಸಲ ಹೇಳಿದ್ದೀನಿ, ನನ್ನ ಮಾತು ಇವಳು ಕೇಳ್ತಾಳಾ? ಹಾಗೆ ಅಲ್ಲಪ್ಪ, ನಾವು ಕಾಲೇಜ್ಗೆ ಹೋಗ್ತಾ ಇದ್ದೀವಿ. ಕಾಲೇಜಲ್ಲಿ ಬಡವರು ಶ್ರೀಮಂತರು ಅಂತ ಯಾರು ಕೂಡ ಯಾರನ್ನು ತಾರತಮ್ಯ ನೋಡೋದಿಲ್ಲ. ಅಂತಹ ಸ್ಥಳದಲ್ಲಿ ಅವ್ರ ಜೊತೆ ಸೇರ್ಕೊಂಡು ನಾನಿದ್ರೆ ಏನಪ್ಪ ತಪ್ಪು? ನನಗೆ ಮೇಲು ಕೀಳು ಅಂತ ನೋಡಕ್ಕೆಲ್ಲ ಆಗಲ್ಲ. ಏ ಸಾಕು ನಿಲ್ಸೆ, ನಾನ್ ನಿನ್ಗೆ ಎಷ್ಟು ಸಲ ಬುದ್ಧಿ ಹೇಳಿದ್ದೀನಿ, ನನ್ ಮಾತು ಕೇಳಿದ್ರೆ ತಾನೇ. ಅಯ್ಯೋ ಸಾಕಮ್ಮ, ನಿಲ್ಸಿ ನಿಮ್ ಜಗಳನ. ಇವಾಗ ಅದ್ರ ಬಗ್ಗೆ ಎಲ್ಲ ಮಾತಾಡ್ಬೇಡಿ. ನಾನ್ ನಿಮಗೋಸ್ಕರ ಹೊಸ ಬಟ್ಟೆನ ತಂದಿದ್ದೀನಿ, ನೋಡಿ ಈ ಬಟ್ಟೆ ಹೇಗಿದೆ ಅಂತ. ಅಯ್ಯ ಅಪ್ಪ, ಬಟ್ಟೆ ತುಂಬಾ ಚೆನ್ನಾಗಿದೆ. ಏನೇ ಚೆನ್ನಾಗಿರೋದು ಅಪ್ಪ, ನೀವು ಇನ್ನೂ ಸ್ವಲ್ಪ ಚೆನ್ನಾಗಿರೋ ಬಟ್ಟೆನ ತಗೊಂಬಂದಿರ್ಬೋದಲ್ವಾ? ಈ ಬಟ್ಟೆ ನೋಡ್ಲಿಕ್ಕೆ ಅಷ್ಟೇನೋ ಕಾಸ್ಟ್ಲಿ ಆಗಿರುವ ಹಾಗೆ ಕಾಣಿಸ್ತಾ ಇಲ್ಲ. ನಮ್ ಕಾಲೇಜಲ್ಲಿ ಎಷ್ಟು ಜನ ಕಾಸ್ಟ್ಲಿ ಆಗಿರೋ ಬಟ್ಟೆನ ಹಾಕೊಂಡ್ಬರ್ತಾರೆ ಗೊತ್ತಾ? ನಾನು ಅವ್ರಕ್ಕಿಂತ ತುಂಬಾ ಕಾಸ್ಟ್ಲಿ ಆಗಿ ಹಾಕೊಂಡೋಗ್ಬೇಕು. ಏನಕ್ಕ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಹೇಳ್ತಾ ಇದ್ದೀಯಾ? ಅಪ್ಪ ನಮ್ಗೋಸ್ಕರ ಎಷ್ಟು ಇಷ್ಟಪಟ್ಟು ತಂದಿದ್ದಾರೆ, ಅದ್ರ ಬಗ್ಗೆ ನೀನು ಆಲೋಚನೆ ಮಾಡ್ತೀಯಾ? ಏ ಸಾಕು ನಿಲ್ಸೆ ನಿನ್ ಮಾತು. ಹಾಗೆಂತ ಹೇಳಿ ವೆಣ್ಣಿಲ ಅವಳ ರೂಮಿಗೆ ಹೋದ್ಲು. ಮರುದಿನ ಕಾಲೇಜಲ್ಲಿ ಜೋರಾಗಿ ಮಳೆ ಬರ್ತಾ ಇದ್ದಾಗ ಹಾಸಿನಿ ಕಾಲೇಜಲ್ಲಿ ಒಂದು ಹುಡುಗನ್ ಜೊತೆ ನಿಂತು ಮಾತಾಡ್ತಾ ಇದ್ಲು. ಏನೋ ಇವತ್ತು ತುಂಬಾ ಖುಷಿಯಾಗಿದ್ದೀಯಾ, ಹೊಸ ಬಟ್ಟೆ ಕೂಡ ಹಾಕೊಂಡಿದ್ದೀಯಾ, ಏನೋ ವಿಷಯ? ಹಾಸಿನಿ, ನನ್ ತಂದೆ ನನಗೋಸ್ಕರ ಹೊಸ ಬಟ್ಟೆ ತಂದಿದ್ರು. ಈ ಬಟ್ಟೆ ನೋಡ್ಲಿಕ್ಕೆ ಚೆನ್ನಾಗಿದೀಯಾ? ಆ, ತುಂಬಾ ಚೆನ್ನಾಗಿದೆ. ಆ ಬಟ್ಟೆ ನಿನ್ ಮುಖ ರೀತಿನೇ ಇದೆ. ಏನೋ ಈ ನಡುವೆ ನನ್ ತಂಗಿ ಜೊತೆ ತುಂಬಾ ಮಾತಾಡ್ತಾ ಇದ್ದೀಯಾ, ಏನ್ ವಿಚಾರ? ಅಕ್ಕ. ಏನೇ ಅಕ್ಕ, ಬಾಯಿ ಮುಚ್ಕೊಂಡು ಸುಮ್ನಿರೆ. ಏನೇ ಅಕ್ಕ, ನಮ್ ಸ್ಟೇಟಸಿಗೆ ತಕ್ಕ ಹಾಗೆ ಫ್ರೆಂಡ್ಶಿಪ್ನ ಇಟ್ಕೋಬೇಕು. ಇವನ್ನ ನೋಡಿದ್ರೆ ಭಿಕ್ಷೆ ಬೇಡುವನ ಹಾಗೆ ಇದ್ದಾನೆ. ಇವನ್ ಜೊತೆ ಎಲ್ಲ ಏನೇ ನಿನ್ಗೆ ಮಾತು? ನೋಡ್ಲಿಕ್ಕೆ ಚೆನ್ನಾಗಿರುವ ಬಟ್ಟೆ ಹಾಕೊಂಡ್ರೆ ಅವನು ಒಳ್ಳೆ ಶ್ರೀಮಂತ ಅನ್ಕೊಂಡಿದ್ದೀಯಾ? ಅವರೆಲ್ಲ ತುಂಬಾ ಬಡವರು. ವೆಣ್ಣಿಲ, ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ. ನೀನ್ ಮಾತ್ರ ಏನು ದೊಡ್ಡ ಶ್ರೀಮಂತ ಮನೆಯ ಹುಡುಗಿಯಾ? ಅಲ್ಲ ಅಲ್ವಾ? ನಿನ್ನ ಫ್ಯಾಮಿಲಿ ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ ತಾನೇ. ಏನೋ ದೊಡ್ಡ ಶ್ರೀಮಂತೆಯ ಮಗಳ ಹಾಗೆ ಮಾತಾಡ್ತೀಯಾ? ಏನೋ ನನ್ ಜೊತೆನೇ ಹೀಗೆ ಮಾತಾಡ್ತೀಯಾ? ನಿನಗೆ ಹೀಗೆಲ್ಲನೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿರು. ಹೀಗೆ ವೆಣ್ಣಿಲನಿಗೆ ಕೋಪ ಬಂದು ಎಲ್ಲರ ಮುಂದೆನೆ ಅವನ ಕೆನ್ನೆಗೆ ಓಡಿದ್ಲು. ಆದ್ರೂ ಕೂಡ ಎಲ್ಲರ ಮುಂದೆ ಮರ್ಯಾದೆ ಹೋಗ್ತಾ ಇದ್ರು ಅವನು ಅಲ್ಲಿಂದ ಏನೂ ಮಾತನಾಡದೆ ವಿನಯ್ ತಲೆಯನ್ನು ತಗ್ಗಿಸಿಕೊಂಡು ನಾಚಿಕೆಯಿಂದ ಕಾಲೇಜಿಂದ ಹೊರಗಡೆ ಹೋದ. ಆ ದಿನದಿಂದ 2-3 ದಿನ ಕಾಲೇಜ್ ಕಡೆ ಹೋಗಲೇ ಇಲ್ಲ. ಆಗ ವಿನಯ್ ಹತ್ರ ರಂಗ ಬಂದ.
ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ? ಒಂದು ಹುಡುಗಿ ನಿನ್ನ ಒಡೆದ್ಲು ಅಂತ ನೀನು ಕಾಲೇಜಿಗೆ ಬರೋದ್ನನ್ನೇ ನಿಲ್ಲಿಸ್ಬಿಡ್ತೀಯಾ? ನಿನ್ ಜೀವನದ ಬಗ್ಗೆ ನೀನು ಆಲೋಚನೆ ಮಾಡೋದಿಲ್ವಾ? ನೀನು ಓದದಿದ್ರೆ ನಿನ್ ಜೀವನ ಹೇಗೋ ಚೆನ್ನಾಗಿರುತ್ತೆ. ಲೇ, ಆ ವೆಣ್ಣಿಲ ತುಂಬಾ ದುರಂಕಾರದ ಹುಡುಗಿ ಕಣೋ. ಅವಳ ತಂಗಿ ಜೊತೆ ಮಾತಾಡಬಾರ್ದು ಅಂತ ಹೇಳಿದ್ರೆ ನಾನು ಮಾತಾಡೋದಿಲ್ಲ. ಆದ್ರೆ ಅವಳು ಹಣ ಇದೆ ಅಂತ ತುಂಬಾ ದಿಮಾಕಿನಿಂದ ಆಡ್ತಾ ಇದ್ದಾಳೆ. ಅವಳ ಅಹಂಕಾರವನ್ನು ಕಡಿಮೆ ಮಾಡಬೇಕು ಅಂತ ಹುಡುಗಿನ ನನ್ನ ಜೀವನದಲ್ಲಿ ನಾನು ಎಲ್ಲೂ ಕೂಡ ನೋಡ್ಲೇ ಇಲ್ಲ. ಅಂಥವರಿಗೆ ಆ ದೇವರ ಬುದ್ಧಿ ಹೇಳ್ಕೊಡ್ತಾನೆ. ಅವಳಿಗೆ ನಾನು ಹೇಗೆ ಬುದ್ಧಿ ಕಲಿಸ್ತೀನಿ ನೋಡು. ಏನೋ ಹೇಳ್ತಾ ಇದ್ದೀಯಾ ನೀನವಳಿಗೆ ಹೇಗೆ ಬುದ್ಧಿ ಕಲಿಸ್ತೀಯಾ? ಶ್ಶ್, ಇವಾಗ ಏನು ಮಾತಾಡ್ಬೇಡ, ಎಲ್ಲ ನೋಡ್ತಾ ಇರೋ. ಹೀಗೆ ರಂಗ ಅವನ ಗೆಳೆಯನಾದ ವಿನಯ್ ಜೊತೆ ಹೇಳಿದ. ಆನಂತರ ಮರುದಿನ ಮಳೆ ಜೋರಾಗಿ ಬರ್ತಾ ಇರುವಾಗ ಚೆನ್ನಾಗಿರುವ ಬಟ್ಟೆಯನ್ನು ಹಾಕಿಕೊಂಡು ವಿನಯ್ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದ. ಅದೇ ಬಸ್ ಸ್ಟ್ಯಾಂಡಲ್ಲಿ ವೆಣ್ಣಿಲಾ ಹಾಸಿನಿ ನಿಂತಿದ್ರು. ವಿನಯ್ ವೆಣ್ಣಿಲಾನ ನೋಡ್ತಾ ಇದ್ದ. ಇದನ್ನು ಗಮನಿಸಿದ್ಲು ಹಾಸಿನಿ. ಅಕ್ಕ, ಆ ಹುಡುಗ ನಿನ್ನನ್ನೇ ನೋಡ್ತಿದ್ದಾನೆ. ನನ್ನ ರೀತಿ ಸುಂದರಿಯಾಗಿರುವ ಹುಡುಗಿನ ಎಷ್ಟೋ ಜನ ನೋಡ್ತಾರೆ. ಆ ಲಿಸ್ಟಲ್ಲಿ ಅವನು ಕೂಡ ಒಬ್ಬ. ಹೀಗೆ ಅಕ್ಕ ತಂಗಿಯರು ಮಾತಾಡ್ತಿದ್ದಾಗ ರಂಗ ಕೈಯಲ್ಲಿ ಒಂದು ರೋಸನ್ನು ತೆಗೆದುಕೊಂಡು, ಇಲ್ ನೋಡಿ, ಈ ರೋಸ್ ಇಲ್ಲೇ ಬಿದ್ದಿತ್ತು. ಈ ರೋಸ್ ನಿಮ್ದಾ? ಇಲ್ಲ ಇಲ್ಲ, ಇವತ್ ನಾನು ರೋಸ್ ಇಟ್ಕೊಂಡೇ ಬರ್ಲಿಲ್ಲ. ಈ ರೋಸು ನಂದಲ್ಲ. ಈ ರೋಸು ನಿಮ್ದಲ್ಲದಿರಬಹುದು, ಆದರೆ ಈ ರೋಸು ನನ್ನತ್ರ ಬಂದು ನಿಮ್ಮತ್ರ ಕೊಡ್ಲಿಕ್ಕೆ ಹೇಳ್ತಾ ಇದೆ. ಇದಕ್ಕೆ ನಿಮ್ ತಲೆಯಲ್ಲಿ ಇರ್ಬೇಕಂತೆ. ನೀವು ಈ ರೋಸ್ನ ತಗೊಂಡ್ರೆ ಒಳ್ಳೇದು. ಹಲೋ, ಯಾರ್ ನೀನು? ನಿನಗೇನಾದ್ರೂ ಹುಚ್ಚ? ನಾನು ಯಾರು ಅಂತ ಗೊತ್ತಾ? ನೀವು ಯಾರು ಅಂತ ನನಗ್ ಗೊತ್ತಿಲ್ಲ, ಆದ್ರೆ ಈ ಹೂವಿಗೆ ನೀವಂದ್ರೆ ತುಂಬಾ ಇಷ್ಟ. ಈ ಹೂವಂದ್ರೆ ನನಗಿಷ್ಟ. ಅದರಿಂದ ಈ ಹೂವನ್ನ ನೀವು ತಗೋಬೇಕು. ಅಕ್ಕ ನೋಡ್ದಾ, ಇವನು ನಿನಗೋಸ್ಕರನೇ ಬಂದಿರುವ ಹಾಗಿದೆ. ಅವನು ಎರಡು ಬಾರ್ಸಕ್ಕ. ಏಯ್ ಇರೇ ಇರು. ಸರಿ, ಆ ಹೂ ಕೊಟ್ಟು ನೀವಿನ್ನೂ ಹೋಗ್ಬೋದು. ಓ thank you, ತುಂಬಾ ಸಂತೋಷ. ಹಾಗೆ ಹೇಳಿ ರಂಗ ಅಲ್ಲಿಂದ ಹೊರಟು ಹೋದ. ಮರುದಿನ ಕೂಡ ಬಸ್ ಸ್ಟ್ಯಾಂಡಿಗೆ ಬಂದ ರಂಗ. ಆ ದಿನ ಹಾಸಿನಿ ಸ್ವಲ್ಪ ತಡವಾಗಿ ಬಂದ್ಲು. ಆಗ ಕೂಡ ರಂಗ ವೆಣ್ಣಿಲನ್ ಜೊತೆ ಮಾತಾಡ್ಲಿಕ್ಕೆ ಹೋದ. ಬಸ್ ಸ್ಟ್ಯಾಂಡ್ ಇವತ್ತು ಕತ್ತಲಿಲ್ಲ, ಯಾಕೆ ಗೊತ್ತಾ? ನೀವಿರುವಾಗ ಬಸ್ ಸ್ಟ್ಯಾಂಡ್ ಅಷ್ಟೊಂದು ಪ್ರಕಾಶವಾಗಿರುತ್ತೆ. ನಿಮ್ಮ ಸೌಂದರ್ಯವನ್ನು ನೋಡಿ ಖುಷಿ ಪಡದಿರುವ ಗಂಡಸರೇ ಇರೋದಿಲ್ಲ. ಹಲೋ, ಯಾರ್ರೀ ನೀವು? ನಾನೇನೋ ಮಾತಾಡಬಾರ್ದು ಅಂತ ಸುಮ್ಮನಿದ್ರೆ ನಿಮ್ಮಿಷ್ಟಕ್ಕೆ ನೀವು ಮಾತಾಡ್ತಾನೆ ಇದ್ದೀರಾ? ನನಗೆ ಒಂದು ಸಣ್ಣ ಸ್ಮೈಲ್ ಬೇಕಾಗಿತ್ತು. ನೀವಿಂಗೆ ಸಣ್ಣ ಸ್ಮೈಲ್ ಕೊಟ್ರೆ ಸಾಕು, ನಾನು ನೋಡ್ಕೊಂಡು ಹೊರಟೋಗ್ತೀನಿ. ಹಾಗೆ ಹೇಳಿದ ತಕ್ಷಣ ವೆಣ್ಣಿಲ ನಗ್ತಾ ಇದ್ಲು. ಅದನ್ನು ನೋಡಿ ಅವನು ಅಲ್ಲಿಂದ ಬೆರಗಾಗಿ ಹೋದ. ಇದನ್ನೆಲ್ಲ ದೂರದಿಂದ ಹಾಸಿನಿ ನೋಡ್ತಾ ಇದ್ಲು. ಏನಕ್ಕ, ಅವನ್ನ ನೋಡಿ ನೀನ್ ಬಿದ್ಬಿಟ್ಟ?
ನೋಡಿ, ಅವನ್ ಬಟ್ಟೆ ಎಷ್ಟೊಂದು ಕಾಸ್ಟ್ಲಿ ಆಗಿದೆ ಅಂತ. ಅವನು ಎಷ್ಟು ದೊಡ್ಡ ಶ್ರೀಮಂತನಾಗಿರ್ಬೋದು. ಶ್ರೀಮಂತರೇ ಈ ರೀತಿ ಕಾಸ್ಟ್ಲಿ ಆಗಿರುವ ಬಟ್ಟೆ ಹಾಕೋದು. ಅಂದ್ರೆ ನೀನು ಶ್ರೀಮಂತಿಕೆಯನ್ನು ನೋಡಿ ಹೋಗೋದಾ? ಇಲ್ ನೋಡೆ, ನಾವು ಬದುಕ್ಬೇಕು ಅಂದ್ರೆ ಹಣ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್. ಹಣ ಇಲ್ದಿದ್ರೆ ಈ ಪ್ರಪಂಚದಲ್ಲಿ ಶ್ರೀಮಂತಿಕೆಯಿಂದ ಜೀವನ ಮಾಡಕ್ಕೆ ಸಾಧ್ಯನೇ ಇಲ್ಲ. ನಾವು ಹುಟ್ಟೋದಾದ್ರೆ ಬಡವರಾಗಿ ಹುಟ್ಟಿರ್ಬೋದು, ಆದ್ರೆ ನಾನು ಸಾಯಕ್ಕೆ ಮುಂಚೆ ದೊಡ್ಡ ಶ್ರೀಮಂತಿಕೆಯಿಂದನೇ ಸಾಯೋದು, ಅದಂತೂ ಖಂಡಿತ. ಹೀಗೆ ಹಾಸಿನಿ ವೆಣ್ಣಿಲ ಇಬ್ಬರು ಮಾತಾಡ್ತಾ ಇದ್ರು. ಹೀಗೇನೆ ಕೆಲವು ದಿನಗಳು ಕಳೆಯಿತು. ಒಂದು ದಿನ ವಿನಯ್ ತುಂಬಾನೇ ಕೋಪದಿಂದ ಬಂದ. ಇಲ್ಲಿ ನೋಡು ವೆಣ್ಣಿಲ, ನಾವು ಆದಷ್ಟು ಬೇಗ ಮದ್ವೆಯಾಗ್ಬೇಕು, ಇಲ್ಲದಿದ್ರೆ ನನ್ ಮನೆಯಲ್ಲಿ ಪ್ರಾಬ್ಲಮ್ ಆಗುತ್ತೆ. ಮದುವೆ ಆಗ್ಬೇಕು ಅಂದ್ರೆ ಮನೇಲೆಲ್ಲ ಹೇಳ್ಬೇಕಲ್ವಾ? ನೀನು ದೊಡ್ಡ ಶ್ರೀಮಂತೆಯ ಹುಡುಗ, ಹಾಗಿರುವಾಗ ದೊಡ್ಡ ಮಂಟಪನ ನೋಡ್ಬೇಕು, ಒಳ್ಳೆ ಮುಹೂರ್ತ ದಿನನ ನೋಡ್ಬೇಕು. ಮನೇಲೆಲ್ಲರಿಗೂ ಹೇಳಿ ಎಲ್ಲರನ್ನೂ ಒಪ್ಪಿಸಿ ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಮದುವೆಯಾಗ್ಬೇಕು. ನೀನು ಹೇಳೋ ರೀತಿನೇ ಮಾಡ್ಕೊಳ್ಳೋಣ, ಆದ್ರೆ ಇವಾಗಲ್ಲ. ನಾವಿಬ್ರು ಮೊದ್ಲು ಮದುವೆ ಮಾಡ್ಕೋಬೇಕು. ನೀ ನನ್ನ ನಿಜವಾಗಿ ಇಷ್ಟಪಟ್ಟಿದ್ರೆ ನನ್ನ ಮದುವೆಯಾಗು. ಆನಂತರ ನಿನ್ ಮನೆಗೆ ಹೋಗಿ ನನ್ ಮನೆಗೆ ಹೋಗಿ ಮಾತಾಡಿ ನೀನು ಹೇಳಿದ ಹಾಗೆ ಮದುವೆಯಾಗೋಣ. ಆ ಸರಿ, ನೀನ್ ಹೇಳ್ತಾ ಇದೆಯಲ್ಲ, ನಿನಗೋಸ್ಕರ ಬರ್ತೀನಿ. ಹೀಗೆ ಮನೆಯಲ್ಲಿ ಹೇಳದೆ ವೆಣ್ಣಿಲ ಅವನ ಹಿಂದೆನೇ ಹೋದ್ಲು. ದೇವಸ್ಥಾನದಲ್ಲಿ ಮದುವೆ ಕೂಡ ಮಾಡ್ಕೊಂಡ್ರು. ಮದ್ವೆ ಮಾಡ್ಕೊಂಡು ಸರಾಸರಿಯಾಗಿ ವೆಣ್ಣಿಲನ ಮನೆ ಕರ್ಕೊಂಡೋದ. ಆಗ ಜೋರಾಗಿ ಮಳೆ ಬರ್ತಾ ಇತ್ತು. ಮಳೆಯಲ್ಲಿ ಕೂಡ ನಡ್ಕೊಂಡು ಹೋಗುವಾಗ ವೆಣ್ಣಿಲನೇ ಶಾಕ್ ಆದ್ಲು. ಅವಳನ್ನು ಒಂದು ರೈಲಿನ ಮನೆಗೆ ಕರ್ಕೊಂಡೋದ. ಏನ್ ರಂಗ, ಇದು ನಿನ್ ಮನೆನಾ? ಇವರು ನಿನ್ ತಂದೆ ತಾಯ? ಇದೇ ನಿನ್ ಮನೆನಾ? ನೀನು ಶ್ರೀಮಂತನಲ್ವಾ? ನೋಡು ವೆಣ್ಣಿಲ, ನಮ್ ತಂದೆ ಒಂದ್ ಕಾಲದಲ್ಲಿ ಈ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ರು. ಅದರಿಂದ ನಾವು ರೈಲ್ವೆ ಮನೆಯಲ್ಲೇ ಇರೋದು. ನಾವು ಶ್ರೀಮಂತರೇನಲ್ಲ. ಛೀ, ನನ್ ಬಗ್ಗೆ ನೀನು ಏನ್ ಆಲೋಚನೆ ಮಾಡಿದೀಯ? ನಾನ್ ಯಾರು, ನನ್ ಸ್ಟೇಟಸ್ ಏನು ಅಂತ ನಿಂಗ್ ಗೊತ್ತಾ? ನನ್ನ ಹೀಗೆ ಮೋಸ ಮಾಡಿ ಮದುವೆ ಮಾಡ್ಕೊಂಡ? ನಿನ್ನ ದುರಂಕಾರನ ಅಡಗಿಸ್ಬೇಕು ಅಂತಾನೆ ಈ ರೀತಿ ಮಾಡಿದ್ದು. ಒಂದು ಟೈಮಲ್ಲಿ ನೀನು ವಿನಯ್ನ ಅವಮಾನ ಮಾಡ್ದೆ. ಅವನು ಯಾರು ಅಂತ ಗೊತ್ತಾ? ಅವನು ನನ್ನ ಸ್ನೇಹಿತ. ವಿನಯ್ ಅಂದ್ರೆ ನನಗೆ ತುಂಬಾನೇ ಇಷ್ಟ. ನೀನು ಅವನನ್ನು ಬೈದಾಗ ಅವನು ಎಷ್ಟು ಕಣ್ಣೀರು ಹಾಕ್ಕೊಂಡು ಬಂದ ಗೊತ್ತಾ? ನನ್ನಿಂದ ಅವನನ್ನು ಸಮಾಧಾನ ಮಾಡಲೇ ಸಾಧ್ಯ ಆಗ್ಲಿಲ್ಲ. ಅದಕ್ಕೇನೆ ನಿನ್ನಂಥವಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಿನ್ನ ಈ ರೀತಿ ಸುಳ್ಳೇಳಿ ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡು ಈ ದಿನ ನನ್ನ ಮನೆಗೆ ಕರ್ಕೊಂಬಂದಿದ್ದೀನಿ. ಛೀ, ಬಾಯಿ ಮುಚ್ಚೋ. ನೀನು ಅವನು ಸೇರ್ಕೊಂಡು ನನ್ನ ಹೀಗೆ ಮೋಸ ಮಾಡಿದೀರಾ? ನಿಮ್ಮಿಬ್ಬರನ್ನ ಪೊಲೀಸಲ್ಲಿ ಹೇಳಿ ಕಂಪ್ಲೇಂಟ್ ಮಾಡ್ತೀನಿ. ವೆಣ್ಣಿಲ, ನಿನ್ನ ಮೋಸ ಮಾಡಬೇಕು ಅಂತಾನೆ ನಾನು ನಿನ್ನ ಹತ್ತಿರ ಬಂದಿದ್ದು. ಆದ್ರೆ ನಿನ್ನ ಮಾತು, ನಿನ್ನ ಪ್ರೀತಿ ನನ್ನನ್ನು ಬದಲಾಯಿಸ್ಬಿಡ್ತು. ಇವಾಗ ನಿಜವಾಗ್ಲೂ ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ. ನಿನಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಹೀಗೆ ವೆಣ್ಣಿಲನ ಹುಡ್ಕೊಂಡು ರಂಗಯ್ಯ ಹಾಸಿನಿ ಅಲ್ಲಿಗೆ ಬಂದ್ರು. ಮದ್ವೆ ಮಾಡಿಕೊಂಡ ಮಗಳನ್ನು ನೋಡಿ ತಂದೆ ಕೂಡ ದುಃಖಪಟ್ರು. ಏನಮ್ಮ, ನನಗೆ ನಿನ್ನ ಈ ವಿಚಾರ ಹೇಳಿದ್ರೆ ನಾನೇ ಮುಂದೆ ನಿಂತು ಚೆನ್ನಾಗಿ ಮದುವೆಯನ್ನು ಮಾಡಿಸ್ತಾ ಇದ್ದೆ.
ಮಾವ, ಇವಳಿಗೆ ನೀವಂದ್ರೆ ತುಂಬಾ ಇಷ್ಟ. ಆದ್ರೆ ನನ್ನಂಥ ಬಡವನನ್ನು ಮದುವೆಯಾಗೋದು ಅಂದ್ರೆ ನೀವು ಒಪ್ಪೋದಿಲ್ಲ ಅಂತಾನೆ ನಿಮ್ ಜೊತೆ ವಿಚಾರ ಏನು ಅಂತಾನೆ ಹೇಳಕ್ ಬಂದಿಲ್ಲ. ಯಾಕಮ್ಮ ನೀನು ಆ ರೀತಿ ಆಲೋಚನೆ ಮಾಡ್ತೀಯಾ? ಬಡವನಾದ್ರೆ ಏನಮ್ಮ, ನಿನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ನಿನ್ ಮೇಲೆ ಪ್ರೀತಿಯಿಂದ ಇದ್ರೆ ಅಷ್ಟೇ ಸಾಕು. ನೀನೇನು ಚಿಂತೆ ಮಾಡ್ಬೇಡ, ಹಣನ ಇವತ್ತಿಲ್ದೆ ನಾಳೆ ಕೂಡ ಸಂಪಾದನೆ ಮಾಡ್ಕೋಬೋದು. ಆದ್ರೆ ಇಂತಹ ಪ್ರೀತಿ ತೋರಿಸುವ ಹುಡುಗ ಮತ್ತೆ ಮತ್ತೆ ನಿನಗೆ ಸಿಗದಿಲ್ಲ. ನೀನೇನು ಚಿಂತೆ ಮಾಡ್ಬೇಡ, ದುಃಖ ಪಡಬೇಡ. ಹೌದಕ್ಕ, ನೀನೇನು ಚಿಂತೆ ಮಾಡ್ಬೇಡ. ವೆಣ್ಣಿಲನಿಗೆ ತಂದೆ ಮಾತು ಕೇಳಿ ತುಂಬಾನೇ ದುಃಖವಾಯಿತು. ಆನಂತರ ಬೀರಯ್ಯ ಹಾಗೂ ವೆಣ್ಣಿಲನ ಅತ್ತೆ ಮಾವ ಎಲ್ಲರೂ ಮಾತಾಡ್ಕೊಂಡ್ರು. ಅದೇ ಸಮಯದಲ್ಲಿ ವೆಣ್ಣಿಲ, ನೀನು ಯಾಕೆ ನಮ್ ತಂದೆ ಜೊತೆ ನೀನು ಬಡವ ಅಂತ ಹೇಳ್ದೆ? ನಿಮ್ ತಂದೆ ನಿನ್ನ ನೋಡಿ ಏನ್ ಹೇಳಿದ್ರು? ಬಡವನಾಗಿದ್ರು ಅವನತ್ರ ಪ್ರೀತಿಯಿಂದ ಇರು ಅಂತ ಹೇಳಿದ್ರು. ನಿಮ್ ತಂದೆ ನಿನ್ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ರೆ ಆ ರೀತಿ ಮಾತಾಡ್ತಾರೆ ಹೇಳು ನೋಡೋಣ. ಅಂತಹ ತಂದೆಗೆ ನಾನು ಶ್ರೀಮಂತ ಅಂತ ನಾನು ಹೇಗೆ ಸುಳ್ಳು ಹೇಳೋದು? ನಿಮ್ ತಂದೆನ ಮೋಸ ಮಾಡ್ಲಿಕ್ಕೆ ನನಗೆ ಮನ್ಸು ಬರ್ಲಿಲ್ಲ. ರಂಗನ ಮಾತು ಕೇಳಿ ವೆಣ್ಣಿಲ ಮನಸ್ಸು ಪೂರ್ತಿಯಾಗಿ ಬದಲಾಯಿತು. ಅವಳ ಒಳಗಿದ್ದ ಅಹಂಕಾರ, ಹಣದ ದುರಂಕಾರ ಎಲ್ಲವೂ ಮಾಯವಾಯಿತು. ಪ್ರೀತಿಯಿಂದ ತಾನು ಪ್ರೀತಿ ಮಾಡಿದ ರಂಗನನ್ನು ತಬ್ಬಿಕೊಂಡ್ಲು. ನಿಜವಾಗ್ಲೂ ನಾನ್ ನಿನ್ನ ಗೆಳೆಯನಾದ ವಿನಯ್ಗೆ ಧನ್ಯವಾದ ಹೇಳ್ಬೇಕು. ನಾನಾವತ್ತವನ್ನ ಅವಮಾನ ಮಾಡದಿದ್ರೆ ಇವತ್ತು ನನಗೆ ನಿನ್ನಂತಹ ಪ್ರೀತಿಯಿಂದ ನನ್ನ ನೋಡಿಕೊಳ್ಳುವ ಗಂಡ ಸಿಕ್ತಿದ್ನಾ? ಹಾಗಾದ್ರೆ ನಾಳೆ ನಿನ್ನ ತಂಗಿನ ಮದುವೆ ಮಾಡ್ಕೊಂಡ್ಮೇಲೆ ಅವನಿಗೆ ಧನ್ಯವಾದನ ಹೇಳು. ಹಾಗೆ ಹಾಸಿನಿ ಹೇಳಿದಾಗ ವೆಣ್ಣಿಲ ನಾಚಿಕೆ ಪಟ್ಕೊಂಡು ಗಂಡನನ್ನು ತಬ್ಬಿಕೊಂಡ್ಲು. ಅವರಿಬ್ಬರು ಸಂತೋಷವಾಗಿರುವುದನ್ನು ನೋಡಿ ಎಲ್ಲರೂ ಸಂತೋಷಪಟ್ರು. ಹೀಗೆ ಆ ರೈಲು ಮನೆಯಲ್ಲೇ ರಂಗನ್ ಜೊತೆ ವೆಣ್ಣಿಲ ಸಂತೋಷವಾಗಿ ಜೀವನ ಮಾಡಿದ್ಲು. ಸೀತಮ್ಮನಿಗೆ ತುಂಬಾನೇ ಸಂತೋಷವಾಗಿತ್ತು, ತನ್ನ ದೊಡ್ಡ ಮಗನಿಗೆ ಹಳ್ಳಿ ಹುಡುಗಿಯಾದ ವೆಣ್ಣಿಲನ ಜೊತೆ ಮದುವೆ ಮಾಡಿದ್ವಿ ಅಂತ. ಆ ದಿನ ನವ ದಂಪತಿಗಳಾದ ರಂಗ ವೆಣ್ಣಿಲ ಸೀತಮ್ಮನ ಮನೆಗೆ ಕಾಲಡಿ ಇಟ್ರು. ಅದರಿಂದ ಸೀತಮ್ಮ ತುಂಬಾನೇ ಸಂತೋಷಪಟ್ರು. ನಿಮ್ಮ ಜೋಡಿ ತುಂಬಾ ಚೆನ್ನಾಗಿದೆ ಕಣಪ್ಪ. ನಿಮ್ ಜೋಡಿನ ನೋಡಿದ್ರೆ ನನ್ ಕಣ್ಣೇ ಬಿದ್ಬಿಡುತ್ತೆ ಅನ್ಸುತ್ತೆ. ನಿಮಗೆ ನಾನೇ ನನ್ ಕೈಯಾರೆ ದೃಷ್ಟಿ ತೆಗಿಬೇಕು. ಅಮ್ಮ, ನನಗೂ ಕೂಡ ಸಂತೋಷನೇ. ನನಗೆ ಇಷ್ಟೊಂದು ಸುಂದರವಾದ ಹುಡುಗಿ, ನನ್ನ ಅರ್ಥ ಮಾಡ್ಕೊಳ್ಳುವ ಹುಡುಗಿ ಜೊತೆ ನನಗೆ ಮದುವೆ ಮಾಡಿಸಿದೀರಾ. ಅತ್ತೆ, ನಮ್ಗೆ ಆಶೀರ್ವಾದ ಮಾಡಿ. ಚೆನ್ನಾಗಿರಿ ಅಮ್ಮ, ತುಂಬಾ ಚೆನ್ನಾಗಿರಿ. ನಿಮ್ ಮದುವೆಗೆ ನನ್ ಮಗ ಸಣ್ಣವನು ರಾಂಬಾಬು ಬರ್ಲಿಕ್ಕಾಗಿಲ್ಲ. ಅವ್ನ್ ಬಂದಿದ್ರೆ ಇನ್ನೂ ಸಂತೋಷವಾಗಿರ್ತಿತ್ತು. ಅವನು ಸಿಟಿಗೆ ಹೋದ್ಮೇಲೆ ಎಲ್ಲಮ್ಮ ಅವನಿಗೆ ನಮ್ ಬಗ್ಗೆ ಆಲೋಚನೆ ಇದೆ. ಅವನಿಗೆ ಮಾತ್ರ ನಮ್ಮ ಆಲೋಚನೆ ಇದ್ದಿದ್ರೆ ಇಷ್ಟೊತ್ತಿಗೆ ನನ್ ಮದುವೆಗೆ ಬರ್ತಾ ಇದ್ದ.
ಆ ನನ್ ತಂಗಿ ಕೂಡ ಸಿಟಿಯಲ್ಲೇ ಕೆಲಸ ಮಾಡ್ತಿದ್ದಾಳೆ. ಅವಳು ಬಂದಿದ್ರೆ ಚೆನ್ನಾಗಿರ್ತಿತ್ತು, ಅವಳು ಮದ್ವೆಗೆ ಬರ್ಲಿಲ್ಲ. ಆ ಸರಿ ಸರಿ, ಬರೋರು ಖಂಡಿತ ಬಂದೇ ಬರ್ತಾರಲ್ವಾ? ನೀವು ಅದ್ರ ಬಗ್ಗೆ ಏನೂ ಆಲೋಚನೆ ಮಾಡ್ಬೇಡಿ. ಹೊಸ ಜೀವನದ ಒಳಗೆ ಕಾಲಡಿ ಇಟ್ಟು ಬಂದಿದ್ದೀರಾ, ನೀವ್ ಯಾವಾಗ್ಲೂ ಸಂತೋಷವಾಗಿರ್ಬೇಕು. ಹೀಗೆ ಸೀತಮ್ಮ ಮಾತಾಡ್ತಾ ಇರುವಾಗ ರಾಂಬಾಬು ಮನೆಗೆ ಬಂದ. ರಾಂಬಾಬು ಬರ್ತಾ ಅವನ್ ಜೊತೆ ಒಂದು ಹುಡುಗಿನನ್ನು ಕರ್ಕೊಂಬಂದ. ಅವನನ್ನು ನೋಡಿ ಮನೆಯಲ್ಲಿರೋರೆಲ್ಲ ಶಾಕ್ ಆಗ್ಬಿಟ್ರು. ಏನು, ಯಾರೋ ಈ ಹುಡುಗಿ? ಯಾರನ್ನ ಮನೆಗೆ ಕರ್ಕೊಂಬಂದಿದೀಯಾ? ಅಮ್ಮ, ನಾನು ಇವಳು ಸಿಟಿಯಲ್ಲಿ ಮದ್ವೆ ಮಾಡ್ಕೊಂಡು ನಾವಿಬ್ರು ತುಂಬಾ ದಿನದಿಂದ ಪ್ರೀತಿ ಮಾಡ್ತಾ ಇದ್ದೋ. ಇವಳು ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಕೆಲಸ ಮಾಡುವ ಹುಡುಗಿ ಅಂದ್ರೆ ನಿಮಗೆ ಇಷ್ಟ ಆಗೋದಿಲ್ಲ ಅಂತ ನಾನೇ ಸಿಟಿಯಿಂದ ಬರುವಾಗ ತಾಳಿ ಕಟ್ಟಿ ಮನೆಗೆ ಕರ್ಕೊಂಬಂದೆ. ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ. ಲೇ, ಏನೋ ಮಾತಾಡ್ತಾ ಇದ್ದೀಯಾ? ಬುದ್ಧಿ ಇರೋನಂಗೆ ಮಾತಾಡು. ಆ ಹುಡುಗಿ ಯಾರೋ ಏನೋ, ಅವಳನ್ನ ಹೋಗಿ ಮದುವೆ ಮಾಡ್ಕೊಂಬಂದಿದೀಯಾ? ಏನ್ರಿ ಆ ಹುಡುಗಿ? ಆ ಹುಡುಗಿ ಏನು? ಆ ಹುಡುಗಿ ಯಾರು ಅಂತ ನಿಂಗೆ ಗೊತ್ತಾ? ರೀ, ಅವಳು ನನ್ನ ತಂಗಿ ಹಾಸಿನಿ, ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಇವಾಗ ಸ್ವಲ್ಪ ಮುಂಚೆ ಹೇಳ್ದೆ ಅಲ್ಲ, ಅವಳೇ. ಮರ್ಯಾದೆ ತೆಗ್ದ್ಬಿಟ್ಟೆ ಅಲ್ವಾನೋ? ನನಗೇನಣ್ಣ ಗೊತ್ತು ಹೀಗೆಲ್ಲ ನಡೆಯುತ್ತೆ ಅಂತ. ನೀನು ಮದ್ವೆ ಮಾಡ್ಕೊಳ್ಳೋಕೆ ಮುಂಚೆ ನನ್ನ ಜೊತೆ ಒಂದ್ ಮಾತಾದ್ರೂ ಹೇಳಿರ್ಬೋದಲ್ವಾ? ನಿನ್ನ ಪಾಲಿಗೆ ನಾನು ಸತ್ತೋದೆ ಅಂತ ತಿಳ್ಕೊಂಡಿದ್ದ ನೀನು? ಅತ್ತೆ, ಬೈಬೇಡಿ ಅತ್ತೆ, ಅವರು ಕೂಡ ಹೊಸದಾಗಿ ಮದುವೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರನ್ನ ದಯವಿಟ್ಟು ಮನೆಯೊಳಗೆ ಕರ್ಕೊಳ್ಳಿ ಅತ್ತೆ. ಹೌದಮ್ಮ, ಇನ್ ಮುಂದೆ ನಾವು ಕೂಡ ಆಲೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಅವ್ರನ್ನ ಕ್ಷಮಿಸಿ ಮನೆಯೊಳಗೆ ಕರ್ಕೊಳ್ಳೋಣ. ಇನ್ನು ನಾವು ಏನಮ್ಮ ಮಾಡೋದು? ಹಾಸಿನಿಗೆ ವೆಣ್ಣಿಲ ಅದೇ ಮನೆಯ ಸೊಸೆಯಾಗಿ ಬಂದಿರುವ ಕಾರಣ ಅವಳ ಮನಸ್ಸೊಳಗೆ ಅಕ್ಕನ ಮೇಲೆ ತುಂಬಾನೇ ಕೋಪದಲ್ಲಿದ್ಲು. ಯಾರ ಮುಂದೇನೂ ಅಕ್ಕನ ಜೊತೆ ಮಾತಾಡ್ಲೇ ಇಲ್ಲ. ಸ್ವಲ್ಪ ಸಮಯದ ನಂತರ ಅವರಿಬ್ಬರು ಅಡುಗೆ ಮನೆಗೆ ಹೋದಾಗ ಹಾಸಿನಿ ಜೊತೆ ವೆಣ್ಣಿಲ ಮಾತನಾಡಲಾರಂಭಿಸಿದ್ಲು. ಏನೇ ನೀನ್ ಮಾಡಿರೋ ಕೆಲ್ಸ? ಇದೆಲ್ಲಾದ್ರೂ ಸರಿ ಇದೆಯಾ? ತಂದೆ ಜೊತೆ ಹೇಳಿದ್ರೆ ಚೆನ್ನಾಗಿ ನಿನ್ಗೆ ಮದುವೆ ಮಾಡ್ತಿದ್ರಲ್ವಾ? ಛೀ, ಆ ಹಳ್ಳಿಯಲ್ಲಿ ಇರ್ಲಿಕ್ಕೆ ಆಗದೆ ತಾನೇ ನಾನೇ ಸಿಟಿಗೆ ಹೋದೆ. ಅದು ಮಾತ್ರನಾ, ನಿನ್ ಜೊತೆಯಿಂದ ದೂರ ಆಗ್ಬೇಕು ಅಂತ ಸಿಟಿಯಲ್ಲೇ ಹೋಗಿ ಕೆಲ್ಸ ಮಾಡ್ಕೊಂಡಿದ್ದೆ. ಇವಾಗ ಹೋಗಿ ಹೋಗಿ ನೀನಿರುವ ಮನೆಗೆ ನಾನ್ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ. ನೀನು ಈ ಮನೆಗೆ ಬರ್ತಾ ಅತ್ತೆನ ಬುಟ್ಟಿಗೆ ಹಾಕೊಂಡೆ. ಇನ್ನು ಈ ಮನೆಯಲ್ಲಿ ನನ್ ಮಾತು ಏನಾದ್ರೂ ಕೇಳ್ತಾರಾ? ಏನೇ ನಿನ್ ಕೋಪದಿಂದ ಆ ರೀತಿ ಮಾತಾಡ್ತಾ ಇದ್ದೀಯಾ? ನನ್ ಜೊತೆ ಆ ರೀತಿ ಕೋಪದಿಂದ ಮಾತಾಡದ? ನಾನ್ ಯಾರೋನ? ನಾವಿಬ್ರು ಅಕ್ಕ ತಂಗಿರು ಕಣೇ. ಈ ಮಾತಿಗೆ ಏನೂ ಕಡಿಮೆ ಇಲ್ಲ. ನನಗೆ ನಿನ್ ಜೊತೆ ಇರ್ಲಿಕ್ಕೆ ಇಷ್ಟ ಇಲ್ದೆ ತಾನೇ ನಾನು ನಿನ್ನಿಂದ ದೂರ ಆಗಿ ಪಟ್ನಕ್ಕೆ ಹೋಗಿ ಕೆಲ್ಸ ಮಾಡ್ತಾ ಇದ್ದೆ. ಯಾಕೆ ಅಂದ್ರೆ ನೀನು ಇರುವ ಜಾಗದಲ್ಲಿ ನಿಂದೇ ಮಾತು ಜೋರು. ಎಲ್ಲರೂ ಯಾವಾಗ್ಲೂ ನಿನ್ ಮಾತನ್ನೇ ಕೇಳ್ಕೊಂಡು ನಿನ್ನ ತಲೆ ಮೇಲೆ ಕೂರ್ಸ್ಕೊಂಡು ಆಡ್ತಾರೆ. ಅದು ನನ್ಗೆ ಇಷ್ಟ ಆಗಲ್ಲ. ಸರಿ, ಪ್ರೀತಿ ಮಾಡ್ದವನ್ ಜೊತೆ ಆದ್ರೂ ಸಂತೋಷವಾಗಿ ಜೀವನ ಮಾಡೋಣ ಅಂತ ಮದುವೆ ಮಾಡ್ಕೊಂಡು ಇಲ್ಲಿ ಬಂದ್ರೆ ಇಲ್ಲೂ ನಿಂದೇ ಜೋರು. ಅವಳೊಬ್ಳು ಅತ್ತೆ, ನೀನೊಬ್ಳು ಸೊತ್ತೆ.
ಏ ಮೆಲ್ಲೆ ಮಾತಾಡೆ, ನನ್ನ ಬೈದ್ರೂ ಪರವಾಗಿಲ್ಲ, ಒಳಗೆ ಅತ್ತೆ ಇದ್ದಾರೆ, ಅವ್ರಿಗೆ ಕೇಳಿದ್ರೆ ಆಮೇಲೆ ಅಷ್ಟೇ ಗೊತ್ತಾ? ಕೇಳಿದ್ರೆ ಕೇಳಲಿ, ಅದಕ್ಕೆ ನಾನೇನ್ ಮಾಡೋದು? ನನಗೆ ಬೇಕಾಗಿರೋದು ಕೂಡ ಅದೇ ತಾನೇ. ನೀನ್ ಬೇಕಾದ್ರೆ ನೋಡ್ತಾ ಇರು, ನನ್ ಗಂಡನ ಇಲ್ಲಿಂದ ದೂರ ಮಾಡಿ ಸಿಟಿಗೆ ಹೋಗಿ ಅಲ್ಲೇ ನಾವಿಬ್ರು ಸಂತೋಷವಾಗಿ ಜೀವನ ಮಾಡ್ತೀವಿ. ವೆಣ್ಣಿಲಾ ತಂಗಿಯ ಮಾತನ್ನು ದೊಡ್ಡದಾಗಿ ತಗೊಂಡಿಲ್ಲ. ವೆಣ್ಣಿಲಾ ಮನಸ್ಸೊಳಗೇನೆ ತುಂಬಾ ದುಃಖ ಪಡ್ತಾ ಇದ್ಲು. ಹೀಗೇನೆ ಕೆಲವು ದಿನಗಳು ಕಳೆಯಿತು. ಒಂದು ವಾರದ ನಂತರ ಒಂದು ದಿನ ರಾತ್ರಿಯಲ್ಲಿ ವೆಣ್ಣಿಲಾ ಅಡಿಗೆ ಮಾಡ್ತಾ ಇದ್ಲು. ಅಡಿಗೆ ಮಾಡಿದ ನಂತರ ಎಲ್ಲರಿಗೂ ಅವಳೇ ಊಟವನ್ನು ಬಡಿಸ್ತಾ ಇದ್ಲು. ಹಾಸಿನಿ ಎಲ್ಲರೂ ಊಟ ಮಾಡ್ಲಿಕ್ಕೆ ಮುಂಚೆ ಅವಳಿಗೆ ಅವಳೇ ಬಡಿಸ್ಕೊಂಡು ಅವಳ ಪಾಡಿಗೆ ತಿಂತಾ ಇದ್ಲು. ಅವಳನ್ನು ನೋಡಿ ಸೀತಮ್ಮ, ಏನಮ್ಮ ನಿನ್ನ ಅಕ್ಕನ್ ಜೊತೆ ಕೂತ್ಕೊಂಡು ನೀನು ಕೂಡ ಬಡಿಸಿ ಆದ್ಮೇಲೆ ಅವಳ ಜೊತೆ ಒಟ್ಟಿಗೆ ಊಟ ಮಾಡ್ಬೋದಲ್ವಾ? ನಿನ್ ಗಂಡ ಊಟ ಮಾಡ್ಲಿಕ್ಕೆ ಮುಂಚೆನೆ ನೀನು ಬಡಿಸ್ಕೊಂಡು ಊಟ ಮಾಡ್ತಾ ಇದ್ದೀಯಾ? ನಿಂಗ್ ಹಸಿವಾಗ್ತಿದ್ಯಾ? ಏನತ್ತೆ ಇಲ್ಲಿ ತಿನ್ನೋದಕ್ಕೂ ಕೂಡ ನೀತಿ ನಿಯಮ ಅಂತ ಪಾಲನೆ ಮಾಡ್ಬೇಕಾ? ಅಮ್ಮ, ಅದು ಬಂದು ನಾವು ಸಿಟಿಯಲ್ಲೆಲ್ಲ ಹೀಗೇನೆ ಅಮ್ಮ, ಯಾವಾಗ ಹಸಿವಾಗುತ್ತೋ ಆವಾಗ ನಾವು ಊಟ ಮಾಡ್ಕೋತೀವಿ. ಅದೇನೋ ಪದ್ಧತಿ, ಅದಕ್ಕೆ ಅನಾರೋಗ್ಯಕ್ಕೆಲ್ಲ ಕಾರಣ ಆಗೋದು. ಹೀಗೆ ಸೀತಮ್ಮ ಮಾತಾಡ್ತಿರುವಾಗ ಅವರ ಮಾತು ಕೇಳಿ ಹಾಸಿನಿಗೆ ಕೋಪ ಬರ್ತಾ ಇತ್ತು. ಅದಲ್ಲ ರಾಂಬಾಬು, ಇಲ್ಲಿ ಮಾಡುವ ಅಡಿಗೆ ನಿನಗೆ ಏನಾದ್ರೂ ಸ್ವಲ್ಪ ಆದ್ರೂ ಇಷ್ಟ ಆಗ್ತಾ ಇದೆಯಾ? ಈ ಊಟವನ್ನು ತಿನ್ನುವಾಗ ನನ್ಗೆ ಯಾಕೋ ವಾಂತಿ ಬರುವ ರೀತಿ ಆಗ್ತಾ ಇದೆ. ಇದೇ ನಾವು ಸಿಟಿಯಲ್ಲಿ ಇದ್ದಿದ್ರೆ ಎಗ್ ಆಮ್ಲೆಟ್, ಚಿಕನ್ ಬಿರಿಯಾನಿ ಅಂತ ನಮ್ಮಿಷ್ಟಕ್ಕೆ ನಾವು ಸಂತೋಷವಾಗಿ ಮಾಡ್ಕೊಂಡು ತಿನ್ಬೋದಾಗಿತ್ತು. ಹಾಗೆ ಹೇಳಿ ಹಾಸಿನಿ ಅಲ್ಲಿಂದ ಹೊರಟು ಹೋದ್ಲು. ಹಾಸಿನಿಯ ಮಾತು ಕೇಳಿ ಸೀತಮ್ಮನಿಗೂ ಕೂಡ ತುಂಬಾ ಕೋಪ ಬಂತು. ಏನೋ ರಾಂಬಾಬು, ಇದೇನಾ ನಿನ್ ಪ್ರೀತಿ? ನೀನು ಊಟ ಮಾಡೋ ತನಕಾದ್ರೂ ಅವಳು ಕೂತ್ಲಾ? ಊಟ ಮಾಡುವ ತಟ್ಟೆಯಲ್ಲೇ ಕೈ ತೊಳ್ಕೊಂಡು ಹೋಗ್ತಿದ್ದಾಳೆ. ಇದೇನಾ ಸರಿಯಾದ ಪದ್ಧತಿ? ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ಹೇಳ್ತಾರೆ. ಅದ್ರಲ್ಲಿ ಹೀಗೆ ಕೈ ತೊಳೆದು ಹೋಗ್ತಾ ಇದ್ದಾಳಲ್ವಾ, ಅವಳಿಗೇನಾದ್ರೂ ಬುದ್ಧಿ ಇದೆಯಾ? ನಿನ್ನ ಹೆಸರಿಟ್ಟು ಕರೀತಾಳೆ, ಅದು ಪದ್ಧತಿಯಾ? ಏನಮ್ಮ ವೆಣ್ಣಿಲಾ, ನಿನ್ ರೀತಿ ಇಲ್ವಲ್ಲ ಅವಳು? ಅಮ್ಮ, ಹಾಸಿನಿ ಸಿಟಿಯಲ್ಲಿ ಬೆಳೆದ ಹುಡುಗಿ, ಅವಳ ಪದ್ಧತಿ ಹಾಗೇನೇ ಇರುತ್ತೆ, ನೀವೇನು ಅನ್ಕೋಬೇಡಿ. ಇಲ್ ನೋಡೋ, ನಿನ್ನ ಹೆಂಡ್ತಿ ನಿನ್ ಜೀವನ, ಆಮೇಲೆ ಇನ್ನು ನಾನು ಏನು ಹೇಳಲಿಕ್ಕೆ ಬರೋದಿಲ್ಲ. ನಿಮ್ಮ ಅಣ್ಣನಿಗೆ ಮದುವೆ ಆದ್ರೆ ನಾನು ತಿರುಪತಿಗೆ ಬರ್ತೀನಿ ಅಂತ ಬೇಡ್ಕೊಂಡೆ. ನಾನು 2 ದಿನದಲ್ಲಿ ಹೋಗಿ ಬರ್ತೀನಿ. ಅಮ್ಮ ವೆಣ್ಣಿಲಾ, ಮನೆನ ಸ್ವಲ್ಪ ಹುಷಾರಾಗಿ ನೋಡ್ಕೋ. ಹೀಗೆ ಸೀತಮ್ಮ ತನ್ನ ಮಕ್ಕಳಿಗೆ ಹೇಳಿ ತಿರುಪತಿಗೆ ಹೊರಟು ಹೋದ್ರು. 2 ದಿನಗಳ ನಂತರ ತಿರುಪತಿಗೆ ಹೋಗಿ ಸೀತಮ್ಮ ಪುನಃ ಹಿಂತಿರುಗಿ ಮನೆಗೆ ಬಂದ್ರು. ಮನೆಗೆ ಬಂದು ನೋಡುವಾಗ ಎಲ್ಲನೂ ಎರಡೆರಡಾಗಿತ್ತು. ಅದನ್ನು ನೋಡಿ ಸೀತಮ್ಮ ಆಶ್ಚರ್ಯಪಟ್ರು. ಏನಿದು ನಡೆದಿರೋದು ಅಂತ ಕಿಚನ್ಗೆ ಹೋಗಿ ನೋಡಿದ್ರು. ಅಲ್ಲಿ ಎರಡು ಕೂಡ ಎರಡು ಭಾಗವಾಗಿತ್ತು. ಆಗ ಸೀತಮ್ಮನಿಗೆ ಕೋಪ ಬಂದು ಜೋರಾಗಿ ಕಿರ್ಚಿದ್ರು. ಆ ಶಬ್ದ ಕೇಳಿ ರಂಗ ವೆಣ್ಣಿಲ ಬಂದ್ರು. ಮತ್ತೊಂದು ಕಡೆ ರಾಂಬಾಬು ಹಾಸಿನಿ ಕೂಡ ಅಲ್ಲಿಗೆ ಬಂದ್ರು. ಏನೋ, ನಾನ್ ತಿರುಪತಿಗೆ ಹೋಗಿ ಬರಷ್ಟ್ರಲ್ಲಿ ಮನೆ ಎರಡಾಗಿದೆ, ಏನ್ ನಡೀತು? ಅಮ್ಮ ವೆಣ್ಣಿಲಾ, ನೀನಾದ್ರೂ ಹೇಳಮ್ಮ ಏನ್ ನಡೀತು ಅಂತ.
ಅಮ್ಮ, ನಾವು ಸಿಟಿಯಲ್ಲಿ ಇದ್ದವರು, ಇಲ್ಲಿ ಮಾಡುವ ಅಡಿಗೆ ನಮಗೆ ಇಷ್ಟ ಆಗ್ತಿಲ್ಲ, ಅದಕ್ಕೆ ನಾವು ಬೇರೆ ಅಡಿಗೆ ಮಾಡ್ಕೋತಾ ಇದ್ದೀವಿ. ಬೇರೆ ಅಡಿಗೆ ಮಾತ್ರನ ಮಾಡ್ಕೋತಾ ಇದ್ದೀರಾ? ಬೇರೆನೇ ಕೂತು ತಿಂತಾ ಇದ್ದೀರಾ? ನಾನು ಈ ಮನೆ ಏನ್ ಆಗ್ಬಾರ್ದು ಅನ್ಕೊಂಡಿದ್ನೋ, ಹೋಗಿ ಬರಷ್ಟ್ರಲ್ಲಿ ಈ ಮನೆ ಹಾಗೇನೇ ಆಗಿದೆ. ಇಲ್ ನೋಡಮ್ಮ, ಇದೇನು ನಿಮ್ಮ ಕಾಲ ಅಲ್ಲ, ಇವಾಗ ನಡೀತಾ ಇರೋದು ನಮ್ಮ ಕಾಲ. ಹೇಗೆ ಇರ್ಬೇಕು ಇರ್ಬಾರ್ದು ಅಂತ ನಮ್ಗ್ ಚೆನ್ನಾಗ್ ಗೊತ್ತು. ಏ ರಾಂಬಾಬು, ಹಾಗಾದ್ರೆ ಅಮ್ಮ ನಿನ್ ಜೊತೆ ಮಾತಾಡ್ಲೇಬಾರ್ದಾ? ನಾನ್ ನಿನ್ನ ಅಮ್ಮ ಕಣೋ, ಹೇಗ್ ಮಾತಾಡ್ಬೇಕು ಹಾಗೆ ಮಾತಾಡು. ಹಾಗಾದ್ರೆ ನಾವು ನಿಮ್ ಕಾಲಿಗೆ ಕೆಳಗೇನೆ ಇರ್ಬೇಕಾ? ನಾವು ಬೆಳೆದಿದ್ದೀವಿ, ಸಿಟಿಯಲ್ಲಿ ಓದಿದೀವಿ, ನಮ್ಗೆ ಹೇಗಿರ್ಬೇಕು ಅಂತ ಚೆನ್ನಾಗ್ ಗೊತ್ತು. ಏಯ್ ಹಾಸಿನಿ, ಏನೇ ಹಾಗೆ ಮಾತಾಡ್ತಿದೀಯಾ? ಅವ್ರು ಯಾರು? ನಮ್ಮ ಅತ್ತೆ. ದೊಡ್ಡವ್ರ ಜೊತೆ ಹೇಗೆ ಮಾತಾಡ್ಬೇಕು ಅಂತ ಕೂಡ ನಿನ್ಗೆ ಸ್ವಲ್ಪ ಕೂಡ ಗೊತ್ತಿಲ್ವಾ? ಅಯ್ಯೋ ಬಂದ್ಬಿಟ್ಲು, ಸಾಕು ಸಾಕು, ಬಾಯಿ ಮುಚ್ಚು. ನಾನು ಹೇಗ್ ಮಾತಾಡ್ಬೇಕು ಅಂತ ನೀನ್ ನನ್ಗೆ ಹೇಳ್ಕೊಡ್ಬೇಕಾ? ಯಾರು ನಮ್ಗೆ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಏನ್ರಿ ಬನ್ರಿ, ರೂಮಿಗೆ ಹೋಗೋಣ. ಹಾಸಿನಿ ರಾಂಬಾಬುನ ಕರ್ಕೊಂಡು ರೂಮಿಗೆ ಹೋದ್ಲು. ಸೀತಮ್ಮ ಕುಟುಂಬದ ಪರಿಸ್ಥಿತಿಯನ್ನು ನೋಡಿ ತುಂಬಾನೇ ದುಃಖಪಟ್ರು. ಮರುದಿನ ಬೆಳಿಗ್ಗೆ ಅಡುಗೆ ಮನೆಯಲ್ಲಿ ಬೇರೆ ಬೇರೆಯಾಗಿ ಅಡಿಗೆ ಮಾಡುವ ಸೊಸೆಂದಿರ್ನ ಗಮನಿಸಿದ್ರು. ಅತ್ತೆ, ತಿನ್ಲಿಕ್ಕೆ ಏನಾದ್ರೂ ಬೇಕಾ? ಬೇರೆ ಏನಾದ್ರೂ ಸಾರ್ ಮಾಡ್ಬೇಕಂದ್ರೆ ಹೇಳಿ ಅತ್ತೆ, ಮಾಡ್ಕೊಡ್ತೀನಿ. ಅದೆಲ್ಲ ಏನೂ ಇಲ್ಲಮ್ಮ, ನೀನು ಅಡಿಗೆ ಮಾಡ್ತಾ ಇದ್ದೀಯಲ್ಲ, ಅದ್ನ ನೋಡ್ಲಿಕ್ಕೆ ಬಂದೆ. ನೀನು ಅಡಿಗೆ ಮನೆನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀಯಾ. ತರ್ಕಾರಿ ಇಡೋದು, ಪಾತ್ರೆ ಜೋಡ್ಸೋದು ಅಂತ ಎಲ್ಲನೂ ತುಂಬಾ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀಯಾ. ಹೀಗೆ ವೆಣ್ಣಿಲನ್ ಜೊತೆ ಮಾತನಾಡಿದ ನಂತರ ಸ್ವಲ್ಪ ಈ ಕಡೆ ಬಂದು ನೋಡಿದ್ರು. ಅಲ್ಲಿ ಅಲ್ಲಲ್ಲಿ ಎಲ್ಲನೂ ಬಿದ್ದಿತ್ತು. ಏನೋ ವಾಸನೆ ಕೂಡ ಬರ್ತಾ ಇತ್ತು. ಅರೆ ಏನಿದು, ಏನೋ ಇಲಿ ಸತ್ತಂಗೆ ವಾಸನೆ ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಈ ವಾಸನೆ? ಸೀತಮ್ಮ ಹಾಗೆ ಹೇಳ್ತಾ ಇದ್ರೆ ಹಾಸಿನಿ ಏನು ಕಿವಿಗೆ ಹಾಕೊಳ್ದೆ ಅವಳ ಪಾಡಿಗೆ ಅಡಿಗೆ ಮಾಡ್ತಾ ಇದ್ಲು. ಆ ಅತ್ತೆ, ಅದು ಇಲಿ ಸತ್ತ ವಾಸನೆ ಅಲ್ಲ, ನಿನ್ನೆ ನಾವು ಚಿಕನ್ ಕೀಮಾ ಮಾಡಿದ್ವಾ, ಅದರ ವಾಸನೆ. ವಾಸನೆ ಏನೋ ಹಾಗೆ ಹೀಗೆ ಇದ್ರೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ನೀವು ಬೇಕಾದ್ರೆ ಸ್ವಲ್ಪ ತಿಂದು ನೋಡಿ. ಏನಮ್ಮ ನೀನು ಅಡಿಗೆ ಮನೇನ ಹೀಗೆ ಇಟ್ಕೊಂಡಿದೀಯಾ? ಎಲ್ಲ ಚಲ್ಲಾಪಿಲ್ಲಿ ಆಗಿದೆ, ಹೀಗೇನ ಇಟ್ಕೊಳ್ಳೋದು? ಎಲ್ಲ ಡಬ್ಬಿಗಳು ಅಲ್ಲಲ್ಲೇ ಇದೆ, ಅದ್ರಲ್ಲೂ ಆ ಕೊಳೆತ ಮಾಂಸದ ವಾಸನೆ ಬೇರೆ. ಅಯ್ಯೋ ದೇವ್ರೇ, ನನಗೆ ಇದನ್ನೆಲ್ಲ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಏನು ಇದು ಅಡಿಗೆ ಮನೆ ತಾನೇ? ನಾವು ಮಲ್ಕೊಳ್ಳುವ ಬೆಡ್ರೂಮ್ ಏನಲ್ವಲ್ಲ, ಇಲ್ಲೇ ಮಲ್ಕೋತೀವ ನಾವು? ಹಾಗೆ ಅಂತ ಹಾಸಿನಿ ಮಾತಾಡ್ತಾ ಇದ್ದಂಗೆ ತಲೆ ತಿರುಗಿ ಅಲ್ಲೇ ಬಿದ್ದೋಗ್ಬಿಟ್ಲು. ಅವಳನ್ನು ನೋಡಿ ಹೆದರಿ ಹೋಗಿ ವೆಣ್ಣಿಲಾ ಸೀತಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಡಾಕ್ಟರ್ ಹಾಸಿನಿನ ಪರೀಕ್ಷೆ ಮಾಡಿ ನೋಡಿ, ಹಾಸಿನಿನ ನೋಡಿ ಡಾಕ್ಟರ್ ಬೈತಾ ಇದ್ರು. ಏನಮ್ಮ, ಆರೋಗ್ಯಕರವಾದ ಆಹಾರವನ್ನು ತಿನ್ಬೇಕು. 2-3 ದಿನಗಳ ಕಾಲ ಇರುವಂತಹ ಮಾಂಸವನ್ನು ತಿಂದಿದ್ರಿಂದ ಹೊಟ್ಟೆಗೆ ತುಂಬಾನೇ ತೊಂದರೆಯಾಗಿದೆ. ಈ ರೀತಿಯಾಗಿರುವ ಆಹಾರ ಪದಾರ್ಥಗಳನ್ನ ತಗೊಂಡ್ರೆ ಆಮೇಲೆ ನಿಮಗೆ ಮಕ್ಕಳು ಕೂಡ ಹುಟ್ಟೋದಿಲ್ಲ. ಇನ್ ಮುಂದೆ ಆದ್ರೂ ಒಳ್ಳೆ ರೀತಿಯ ಆಹಾರ ಪದಾರ್ಥವನ್ನು ತಗೊಳ್ಳಿ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದೀನಿ, ಅದನ್ನ ತಿನ್ನಿ, ಇನ್ನು ಸ್ವಲ್ಪ ದಿನದಲ್ಲಿ ಸರಿಯಾಗುತ್ತೆ.
ಇಲ್ ನೋಡಮ್ಮ ಹಾಸಿನಿ, ನೀವು ಸಿಟಿಯಲ್ಲಿ ಓದಿರ್ಬೋದು, ಆದ್ರೆ ನಿಮಗೆ ನೀವೇ ದೊಡ್ಡವರಲ್ಲ. ನಾವು ಮಲಗುವಂತ ಬೆಡ್ರೂಮ್ ಶುದ್ಧವಾಗದಿದ್ರೆ ಹೇಗೆ ನಮ್ಗೆ ನಿದ್ರೆ ಬರಲ್ವೋ ಹಾಗೇನೆ ಅಡುಗೆ ಮನೆ ಕೂಡ. ಅಡುಗೆ ಮನೆ ಶುದ್ಧವಾಗಿ ಇಲ್ಲದಿದ್ರೆ ನಮ್ಮ ಆರೋಗ್ಯಕರ ಊಟ ಅಲ್ಲಿ ನಮಗೆ ಸಿಗೋದೇ ಇಲ್ಲ. ಸಿಟಿಯಲ್ಲಿ ಇರುವಂತವರು ಏನ್ ಬೇಕಾದ್ರೂ ತಿನ್ಬೋದು, ಆದ್ರೆ ಒಂದ್ ವಿಷಯನ ಅರ್ಥ ಮಾಡ್ಕೋ, ಗ್ರಾಮದಲ್ಲಿ ಇರುವಂತಹ ಊಟಕ್ಕಿಂತ ಶುಚಿಯಾದದ್ದು ಯಾವುದೂ ಇಲ್ಲ. ಆದ್ರೆ ನೀನು ನಮ್ ಮಾತ್ ಕೇಳ್ತೀಯಾ? ನಮ್ ಮಾತ್ ಕೇಳದಿದ್ರೂ ಪರವಾಗಿಲ್ಲಮ್ಮ, ನೀನು ಆರೋಗ್ಯಕರವಾದ ಊಟವನ್ನು ತಿನ್ನು. ನಿನ್ನ ಆರೋಗ್ಯವನ್ನು ನೀನೇ ತಾನೇ ನೋಡ್ಕೋಬೇಕು. ಹಾಗೆ ಹೇಳಿ ಸೀತಮ್ಮ ಅಲ್ಲಿಂದ ಹೊರಡುವಾಗ ಹಾಸಿನಿ ತನ್ನ ಅತ್ತೆಯ ಕಾಲನ್ನು ಹಿಡ್ಕೊಂಡ್ಲು. ಅತ್ತೆ, ನನ್ನನ್ನು ಕ್ಷಮಿಸಿ ಅತ್ತೆ. ಸಿಟಿಯಲ್ಲಿ ಇದ್ದೆ ಅಂತ ಕಾರಣಕ್ಕೋಸ್ಕರ ನಾನು ನಿಮ್ ಜೊತೆ ಅಕ್ಕನ್ ಜೊತೆ ತುಂಬಾ ಕೆಟ್ಟದಾಗಿ ನಡ್ಕೊಂಡೆ. ನನ್ನನ್ನು ಕ್ಷಮಿಸಿ. ನಿನ್ನ ತಪ್ಪೇನು ಅಂತ ನೀನೇ ತಿಳ್ಕೊಂಡೆ ಅಲ್ವಾ? ಇನ್ ಮುಂದೆ ನಿನ್ನಲ್ಲಿ ಬದಲಾವಣೆ ಬರುತ್ತೆ, ಬಾ ಮನೆಗೆ ಹೋಗೋಣ. ಹೀಗೆ ಹಾಸಿನಿ ಅವಳು ಮಾಡಿದ ತಪ್ಪೇನು ಅಂತ ಅರಿತುಕೊಂಡು ಅಂದಿನಿಂದ ತನ್ನ ಅತ್ತೆ ಅಕ್ಕನ್ ಜೊತೆ ಸಂತೋಷವಾಗಿ ಜೀವನ ಮಾಡ್ತಿದ್ಲು.